Upaveetha dharana krama. ಎಲ್ಲರಿಗೂ ನಮಸ್ಕಾರ. ಈಗ ಮೊದಲಿಗೆ ಸೂಚನೆ. ಪ್ರತಿ ವರ್ಷ ಉಪಕರ್ಮದಂದು ನಮ್ಮ ಯಜ್ಞೋಪವೀತವನ್ನು ಬದಲಾಯಿಸಿಕೊಳ್ಳಬೇಕು. ಬ್ರಹ್ಮಚಾರಿಗಳು ಒಂದು ಯಜ್ಞೋಪವೀತವನ್ನು ಬದಲಾಯಿಸಿಕೊಳ್ಳಬೇಕು. ಗೃಹಸ್ಥರು ಎರಡು ಯಜ್ಞೋಪವೀತವನ್ನು ಬದಲಾಯಿಸಿಕೊಳ್ಳಬೇಕು. ಸಮಯ ಇರುವವರು ಯಜ್ಞೋಪವೀತಕ್ಕೆ ಷೋಡಶೋಪಚಾರ ಪೂಜೆಯನ್ನು ಸಲ್ಲಿಸಿ ನಂತರ ಯಜ್ಞೋಪವೀತವನ್ನು ಧರಿಸುವುದು ಉತ್ತಮ. ಸಂಕಲ್ಪ ಮಾಡುವಾಗ ಬ್ರಹ್ಮಚಾರಿಗಳು ಮಮ ಶ್ರೌತ ಸ್ಮಾರ್ತ ಸಕಲ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥೇ ಎಂದು ಹೇಳಿಕೊಳ್ಳಬೇಕು. ಗೃಹಸ್ಥರು ಮೊದಲನೇ ಯಜ್ಞೋಪವೀತವನ್ನು ಧರಿಸುವಾಗ ಮಮ ಶ್ರೌತ ಸ್ಮಾರ್ತ ಸಕಲ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥೇ ಎಂದು ಹೇಳಿಕೊಳ್ಳಬೇಕು. ಎರಡನೇ ಉಪವೀತವನ್ನು ಧರಿಸುವಾಗ ಮಮ ಗೃಹಸ್ಥಾಶ್ರಮ ಯೋಗ್ಯತಾ ಸಿದ್ಧ್ಯರ್ಥೇ ಎಂದು ಹೇಳಿಕೊಳ್ಳಬೇಕು. ಹಾಗೂ ಸಾವಿನ ಮನೆಯಿಂದ ಹಿಂತಿರುಗಿದಾಗ ಮಮ ಮೃತಶೌಚ ಪರಿಹಾರಾರ್ಥಂ ಎಂದು ಹೇಳಿಕೊಳ್ಳಬೇಕು. ಹಾಗೂ ನಮ್ಮ ಮನೆಯಲ್ಲಿ ಜನನವಾಗಿದ್ದರೆ ಮಮ ಜಾತಶೌಚ ಪರಿಹಾರಾರ್ಥಂ ಎಂದು ಹೇಳಿಕೊಂಡು ಯಜ್ಞೋಪವೀತವನ್ನು ಬದಲಾಯಿಸಿಕೊಳ್ಳಬೇಕು. ಹಾಗೂ ನಮ್ಮ ಯಜ್ಞೋಪವೀತವು ಮಲಿನ ಅಥವಾ ಭಿನ್ನವಾಗಿದ್ದರೆ ಮಮ ನಿವೃತ್ತಿದ್ವಾರ ಪರಿಹಾರಾರ್ಥಂ ಎಂದು ಹೇಳಿ ಯಜ್ಞೋಪವೀತವನ್ನು ಬದಲಾಯಿಸಿಕೊಳ್ಳಬೇಕು. ಸಂಕಲ್ಪ ಮಾಡಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಆದಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ನಂತರ ಮೂಗು ಹಿಡಿದು ಪ್ರಾಣಾಯಾಮ ಮಾಡಬೇಕು. ಪ್ರಣಮಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭುಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರಿಯ ದಕ್ಷಿಣೇ ತೀರೆ ಶಾಲೀವಾನಶಕೆ ಕೃಷ್ಣಾವತಾರೆ ರಾಮಕ್ಷೇತ್ರೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ನಾಮ ಸಂವತ್ಸರೇ ಆಯನೆ ಋತು ಮಾಸೆ ಪಕ್ಷೆ ತಿಥೌ ವಾಸರಃ ವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭದಿತೌ. ಇಲ್ಲಿ ನೀವು ಅಂದಿನ ದಿನದ ಸಂವತ್ಸರ, ಆಯನ, ಋತು, ಮಾಸ, ಪಕ್ಷ, ತಿಥಿ, ವಾರಗಳನ್ನು ಹೇಳಿಕೊಳ್ಳಬೇಕು. ಮಮೋಪಾತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಉಪವೀತಧಾರಣಂ ಕರಿಷ್ಯೆ. ಮೊದಲು ಯಜ್ಞೋಪವೀತವನ್ನು ಬಿಡಿಸಿಕೊಂಡು ಒಂದು ಕಡೆ ಇಟ್ಟುಕೊಳ್ಳಬೇಕು. ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿಕೊಂಡು ನೀವು ಕುಳಿತುಕೊಂಡು ನಿಮ್ಮ ಎರಡೂ ತೊಡೆಗಳ ಮಧ್ಯದಲ್ಲಿ ಅದನ್ನು ಇಟ್ಟುಕೊಳ್ಳಬೇಕು. 10 ಬಾರಿ ಗಾಯತ್ರಿ ಜಪವನ್ನು ಮಾಡುವುದರ ಮೂಲಕ ಅಭಿಮಂತ್ರಣೆ ಮಾಡಬೇಕು. ಅಭಿಮಂತ್ರಣೆ ಮಾಡಲು ಸಂಕಲ್ಪ ಮಾಡಿಕೊಳ್ಳಬೇಕು. ತತ್ಸವಿತು ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಅಭಿಮಂತ್ರಣೆ ವಿನಿಯೋಗ ಎಂದು ಹೇಳಿಕೊಳ್ಳಬೇಕು. ನಂತರ ಬ್ರಹ್ಮಗಂಟನ್ನು ನಿಮ್ಮ ಬಲಗೈಯಿಂದ ಅಂಗೈ ಮೇಲ್ಮುಖವಾಗಿದ್ದು ಹಾಗೂ ಸೂರ್ಯನ ಕಡೆ ನೋಡುತ್ತಿರುವಂತೆ ಇಟ್ಟುಕೊಳ್ಳಬೇಕು. ನಂತರ ಯಜ್ಞೋಪವೀತವನ್ನು ನಿಮ್ಮ ಎರಡೂ ಕೈಗಳ ಬೆರಳುಗಳ ಮಧ್ಯ ಸಿಕ್ಕಿಸಿಕೊಂಡು ಸಂಕಲ್ಪ ಮಾಡಬೇಕು. ಯಜ್ಞೋಪವೀತಮಿತ್ಯಸ್ಯ ಪರಬ್ರಹ್ಮ ಪರಮಾತ್ಮ ತ್ರಿಷ್ಟುಪ್ ಶ್ವೇತವರ್ಣಂ ಶಕ್ತಿಬೀಜಂ ಋಗ್ಯಜಸ್ಸಾಮವೇದಾತ್ಮಕಂ ಅಹವನೀಯ ಗಾರ್ಹಪತ್ಯ ದಕ್ಷಿಣಾಗ್ನೇಯಸ್ಥಾನಂ ಮಮ ಶ್ರೌತಸ್ಮಾರ್ಥ ಸಕಲ ಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥೆ ಉಪವೀತಧಾರಣೆ ವಿನಿಯೋಗಃ. ನಂತರ ಯಜ್ಞೋಪವೀತವನ್ನು ನಿಮ್ಮ ಬಲಭಾಗದಿಂದ ಧರಿಸುತ್ತಾ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೈರತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಿಯಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಎಂದು ಹೇಳಿ ಯಜ್ಞೋಪವೀತವನ್ನು ಧರಿಸಬೇಕು. ಒಂದು ಉದ್ದರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸಬೇಕು. ಆಚಮನ ಮಾಡಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಆದಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ನಂತರ ಗೃಹಸ್ಥರು ಮತ್ತೊಂದು ಜನಿವಾರದ ಬ್ರಹ್ಮಗಂಟನ್ನು ಅಂಗೈ ಮೇಲ್ಮುಖವಾಗಿ ಹಾಗೂ ಸೂರ್ಯನ ಕಡೆ ನೋಡುತ್ತಿರುವಂತೆ ಹಿಡಿದು 10 ಬಾರಿ ಗಾಯತ್ರಿ ಜಪ ಮಾಡಬೇಕು. ತತ್ಸವಿತೋ ವಿಶ್ವಾಮಿತ್ರ ಸವಿತಾ ಗಾಯತ್ರಿ ಛಂದಃ ಅಭಿಮಂತ್ರಣೆ ವಿನಿಯೋಗ. ನಂತರ ಯಜ್ಞೋಪವೀತವನ್ನು ಎರಡೂ ಕೈಗಳ ಬೆರಳುಗಳ ಮಧ್ಯೆ ಸಿಕ್ಕಿಸಿಕೊಂಡು ಸಿದ್ಧವಾಗಿಟ್ಟುಕೊಂಡು ಸಂಕಲ್ಪ ಮಾಡಬೇಕು. ಮಮ ಗೃಹಸ್ಥಾಶ್ರಮ ಯೋಗ್ಯತಾ ಸಿದ್ಧ್ಯರ್ಥೆ ಉಪವೀತಧಾರಣೆ ವಿನಿಯೋಗ ಎಂದು ಹೇಳಿಕೊಂಡು ಈ ಮುಂದಿನ ಮಂತ್ರವನ್ನು ಹೇಳುತ್ತಾ ಬಲಭಾಗದಿಂದ ಯಜ್ಞೋಪವೀತವನ್ನು ಧರಿಸಬೇಕು. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೈರತ್ಸುಹಜಂ ಪುರಸ್ತಾತ್ ಆಯುಷ್ಯಮಗ್ರಿಯಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸಬೇಕು. ಈಗ ಹಳೆಯ ಉಪವೀತವನ್ನು ವಿಸರ್ಜಿಸುವ ಕ್ರಮ. ನಿಮ್ಮ ಹಳೆಯ ಉಪವೀತವನ್ನು ಕೆಳಭಾಗದಿಂದಲೇ ತೆಗೆಯಬೇಕು ಹಾಗೂ ಪಾದಗಳಿಗೆ ತಾಕದಂತೆ ಎಚ್ಚರ ವಹಿಸಬೇಕು. ನಿಮ್ಮ ಹಳೆಯ ಯಜ್ಞೋಪವೀತವನ್ನು ತೆಗೆಯುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಉಪವೀತಂ ಭಿನ್ನತಂತುಂ ಜೀರ್ಣಂ ಕಶ್ಮಲದೂಷಿತಂ ವಿಸೃಜಾಮಿ ಪರಬ್ರಹ್ಮನ್ ವರ್ಚೋ ದೀರ್ಘಾಯುರಸ್ತು ಮೇ ಸಮುದ್ರಂ ಗಚ್ಚ ಸ್ವಾಹ ಎಂದು ಹೇಳುತ್ತಾ ಉಪವೀತವನ್ನು ತೆಗೆದು ಅದನ್ನು ಭಿನ್ನ ಮಾಡಿ ಅದಕ್ಕೆ ಒಂದು ಉದ್ಧರಣೆ ನೀರನ್ನು ಹಾಕಿ ಹಿಂದಕ್ಕೆ ಎಸೆಯಬೇಕು. ನಂತರ ಯಾರೂ ಓಡಾಡದ ಜಾಗದಲ್ಲಿ ಅದನ್ನು ಹಾಕಬೇಕು. ಧನ್ಯವಾದಗಳು.